ಪ್ರಿಯ ವೀಕ್ಷಕರೇ, ಇಂದಿನ ರಾಜ ರಾಜಕಾರಣದಲ್ಲಿ ಒಂದು ರಾಜಕೀಯ, ಸಾಮಾಜಿಕ ಜೊತೆಗೆ ಸಹಕಾರಿ ರಂಗಗಳಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಿರುವಂಥ ಮತ್ತು ಮಾಡುತ್ತಿರುವಂಥ ಸಾಧಕರನ್ನು ಗುರುತಿಸಿ ತಮ್ಮ ಮುಂದೆ ತರುವುದೇ ನಮ್ಮ national politics politicians in India dot com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ತೀರ್ಥಮುತ್ತೂರು ರಾಮಕೃಷ್ಣ ರಾಮಕೃಷ್ಣಪುರ ಗ್ರಾಮ ಪಂಚಾಯಿತಿಯ ನಿಕಟಪೂರ್ವ ಅಧ್ಯಕ್ಷರು ಹಾಗೂ ಹಾಲಿ ಉಪಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಚೆನ್ನಕೇಶವ ದೇವಸ್ಥಾನ ಕಮಿಟಿ ಹೂವಿನ ಹೂವಿನಮನೆ ಇದರ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಈ ಭಾಗದ BJP ಪಕ್ಷದ ಮುಖಂಡರು, ಸುಮಾರು ಇಪ್ಪತ್ತು ವರ್ಷದಿಂದ ಸಮಾಜ ಸೇವೆಯನ್ನು ಮಾಡುತ್ತಾ ಬಂದಿರುವ ಸಮಾಜ ಸೇವಕರು ಶ್ರೀ ಬಾವಾಣಿ ಗಿರೀಶ್ ಸರ್ ಅವರು ನಮ್ಮ ಉಪಸ್ಥಿತರಿದ್ದಾರೆ. ಇವರಿಗೆ ನಮ್ಮ politicians in India dot com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ಕಾರ ಸರ್. ಸರ್, ತಾವು ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಆಗಿರ್ಬೋದು, ಒಂದು ಗ್ರಾಮದ ಒಂದು ಅಭಿವೃದ್ಧಿಗೆ ಆಗಿರ್ಬೋದು, ಸಾಕಷ್ಟು ಕೆಲಸ ಕಾರ್ಯಗಳನ್ನು ತಾವು ಈಗಾಗಲೇ ತಾವು ಮಾಡಿದಿರಿ. ಆ ಎಲ್ಲ ಪ್ರಶ್ನೆಗಳನ್ನು ಕೇಳೋದಕ್ಕಿಂತ ಪೂರ್ವದಲ್ಲಿ ಒಂದು ಸಣ್ಣ ಕಿರು ಕಿರು ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ಸರ್, ನಾನು ತೀರ್ಥಮುತ್ತೂರು ಗ್ರಾಮ ಪಂಚಾಯಿತಿ ಕಾಸರವಳ್ಳಿ ಗ್ರಾಮದಲ್ಲಿ ಗೆದ್ದಿರೋದು. ನನ್ನ ಹೆಸರು ಬಾವಾಣಿ ಗಿರೀಶ್ ಅಂತ ಹೇಳಿ.
ಮೂಲತಃ ತಾವು ಕೃಷಿ ಕುಟುಂಬದಿಂದ ಬಂದವರು.
ಈಗ ಮೂಲತಃ ಕೃಷಿ ಕುಟುಂಬದಿಂದ ಬಂದವರು. ಜೊತೆಗೆ ನಾವು ಇಲ್ಲಿ ರಾಜಕೀಯವಾಗಿ ಏನು ನಾವೇನು ಯಾವತ್ತೂ ಇರಲಿಲ್ಲ. ಬಟ್ ಈ ಇಪ್ಪತ್ತು ವರ್ಷದಿಂದ ನನ್ನ ಒಂದು ಜನ ನನ್ನ ಹತ್ರಕ್ಕೆ ಬರ್ತಾರೆ, ಯಾರೋ ಬರ್ತಾರೆ, ಅವರಿಗೆ ಅವರ ಒಂದು ಸಾಂತ್ವನ ಹೇಳೋದು ಅಥವಾ ಅವ್ರೇನೋ ಕಷ್ಟದಲ್ಲಿ ಬಂದಾಗ ಅವ್ರ ಜೊತೆಗೆ ನಿಲ್ಲೋದು, ಈ ಥರ ರೂಢಿಸ್ಕೊಂಡು ಬಂದಿರೋದು ಬಿಟ್ಟರೆ ನಮ್ಮದು ಕೃಷಿ ಬಿಟ್ಟರೆ ನಮ್ಮದು ರಾಜಕೀಯ ಜೀವನ ಅಲ್ಲ.
Yes sir.
ಇದೊಂದು ನನ್ನ ಪ್ರಕಾರ ಈ ಹವ್ಯಾಸ ಅಂತ ಹೇಳ್ಬೋದು ಏನು. ಆದರೆ ಏನೋ ಮಾಡಬೇಕು ಅನ್ನೋ ಒಂದು ಆಸೆ,
ಜನರಿಗೆ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತೇಳಿ.
ಒಂದು ಒಳ್ಳೆ ಕೆಲಸ ಮಾಡಬೇಕು ಮಾಡಬೇಕು ಅಂತ.
ತುಂಬ ಸಂತೋಷ ಸರ್.
ಯಾರೋ ಕಷ್ಟ ಅಂತ ಬಂದವರಿಗೆ ನಾವು ಅವ್ರನ್ನ ಹಾಗೆ ಕಳಿಸ್ಬಾರ್ದು ಅಂತ.
ಹಾಂ ಹಾಂ ಎಸ್ ಸರ್, ತುಂಬ ಸಂತೋಷ ಸರ್.
ಓಕೆ
ಸರ್, ಈ ಒಂದು ಗ್ರಾಮ ಪಂಚಾಯತಿಗೆ ಚುನಾವಣೆಗೆ ಆಗಿರ್ಬೋದು, ರಾಜಕೀಯಕ್ಕೆ ಆಗಿರ್ಬೋದು, ಹೇಗೆ ಪಾದಾರ್ಪಣೆಯನ್ನು ಮಾಡಿದ್ರಿ ಮತ್ತು ಇದಕ್ಕೆ ಪ್ರೇರಣೆ ಯಾರು ತಮಗೆ?
ಸರ್, ನಾನು ರಾಜಕೀಯಕ್ಕೆ ಬರಬೇಕು ಅಂತನೂ ಅಲ್ಲ, ಆದರೆ ಈ ಈ ಸಮಾಜ ಇದನ್ನೆಲ್ಲ ನೋಡಿ ಒಂದು ಪಾರ್ಟೀಲಿ ಇರಲೇಬೇಕು. ಆ ಪಾರ್ಟಿ ಯಾವುದು ಅಂತ ನಾವು ಹುಡುಕಿದಾಗ BJP ಪಾರ್ಟಿ ಪರವಾಗಿಲ್ಲ, ಜೊತೆಗೆ ಒಂದು ಒಳ್ಳೆ ಪಾರ್ಟಿ ಅಂತ ನನಗನ್ನಿಸ್ತು. ಆ ಉದ್ದೇಶದಿಂದ ನಾನು ಈ ಪಾರ್ಟಿಗೆ ಬಂದೆ. ಈ ಪಾರ್ಟಿಲೇ ಇವತ್ತು ನಾನು ಸಾಧಾರಣ ಬೇರೆ ಯಾವ ಪಾರ್ಟಿಲೂ ನನಗೆ ಗೊತ್ತಿಲ್ಲ, ನಾನು ಇದ್ದು ಹೋಗೂ ಇಲ್ಲ, ನಾನು ಇದ್ದೂ ಇಲ್ಲ. ಬಟ್ ಇದೊಂದು ಪಾರ್ಟಿ ಒಳ್ಳೆ ಪಾರ್ಟಿ ಅಂತ ನನಗನ್ಸಿದ್ರಿಂದ ನಾನು ಅಲ್ಲಿಗೆ ಬಂದಿದ್ದೀನಿ.
ಜೊತೆಗೆ ಇನ್ನು ಪ್ರೇರಣೆ ಯಾರು ಸರ್ ತಮಗೆ?
ಸರ್, ನನಗೆ ಪ್ರೇ ಪ್ರೇರಣೆ ಅಂತ ಪ್ರೇರಣೆ ಅಂತ ಬಂದಾಗ ನನಗೆ ಈ ಇಲ್ಲಿ ಬೇರೆಯವರು ಬಂದು ನನ್ನ ಕಾಸರಳ್ಳಿ ಗ್ರಾಮದಲ್ಲಿ ಯಾವಾಗಲೂ ರಾಜಕೀಯಕ್ಕೆ ಅಂತ ನಿಲ್ಲೋರು. ನಾನೊಂದು ಎರಡು ಸಾರಿ ಪಾರ್ಟಿಗೂ ಹೇಳಿದೆ, ನಮ್ಮವರಿಗೆ ಯಾರಿಗಾದರೂ ಕೊಡಿ, ನಮ್ಮ ಊರು ಮನೆಯವರಿಗೆ ಅಂತ. ಇಲ್ಲ, ಯಾವಾಗಲೂ ಇಲ್ಲಿ ನಾವು ಸದೃಢರು ಯಾರೂ ಅಲ್ಲ, ನಮಗೆ ಅಷ್ಟು ಹಣ ಖರ್ಚು ಮಾಡೋದಕ್ಕೆ ಅಷ್ಟು ಕಷ್ಟ, ಇದು ಮಾಡೋದಕ್ಕೆ, ರಾಜಕೀಯ ಮಾಡೋದಕ್ಕೆ ನಮಗೆ ಆಗಲ್ಲ. ಆ ಉದ್ದೇಶದಿಂದ ನಾವೇನು ಮಾಡಿದ್ವಿ, ಇಲ್ಲಿ ಯಾರೂ ಅಂಥವ್ರು ಇರಲೂ ಇಲ್ಲ. ಎಕ್ಸ್ಪೆಷಲಿ ನಮ್ಮವರೊಬ್ಬರು ಕಾಸರಳ್ಳಿ ಕೇಶವ್ ಅಂತ ಇದ್ದಾರೆ, ಅವರು ಹತ್ರ ಹೋಗಿ ಹೇಳಿದೆ, ಹಿಂಗೆ ನಾವೇ ನಿಲ್ಬೋದಾಗಿತ್ತು ಯಾರಾದರೂ, ಹೇ ನಿಲ್ಲು, ನಾವು ಏನಾದರೂ ನಿನಗೆ ಹೆಲ್ಪ್ ಮಾಡ್ತೀವಿ ನಿಲ್ಲು ಅಂತ ಅಂದರು. ಅವರು ನಿಲ್ಲು ಅಂತ ಅಂದರು. ನಾನು ಮತ್ತೆ ನಿಲ್ಲಕ್ಕೆ ಸ್ಟಾರ್ಟ್ ಆದೆ. ಜೊತೆಗೆ ನನಗೆ ನಮ್ಮ ಪಾರ್ಟಿಯಿಂದ ನನಗೆ ಸೀಟ್ ಕೊಡಲಿಲ್ಲ. ಯಾಕೆ ಅಂತ ಹೇಳಿದರೆ ಅಲ್ಲಿ ಮಾಮೂ ಕಾಯಮ್ಮಾಗಿ ನಿಲ್ಲೋರು ಒಬ್ಬರು ಇದ್ದರು, ಅವ್ರು ಗೆದ್ದಿದ್ರು ಹೋದ ಸಾರಿ ಆ ಪಂಚ ಈ ಹೋದ ಟರ್ಮಲ್ಲಿ ಅವ್ರು ಗೆದ್ದಿದ್ರು. ಈ ಎರಡನೇ ಟರ್ಮ್ ಬಂದಾಗ ಅವರೇ ಮತ್ತೆ ನಿಲ್ತೀವಿ ಅಂತ ಹೇಳಿದಾಗ ಪಾರ್ಟಿಯವರು ಹ್ಞೂ ಅಂತ ಹೇಳಿದರು. ನಾನು ಇಂಡಿಪೆಂಡೆಂಟಾಗಿ ನಿಂತೆ, ನಾನು ಗೆಲ್ಲಿಸಿದ್ರು, ಜನ ಗೆಲ್ಲಿಸಿದ್ರು.
ಗೆದ್ದು ಬಂದ್ರಿ.
ಜೊತೆಗೆ ಇದು ಒಂದು ನೋಡೋಣ, ಏನೋ ಒಂದು ಒಳ್ಳೇದು ಮಾಡಬೇಕು, ರಾಜಕೀಯ ಅಂತ ಬಂದರೆ ನಮಗೂ ಅದ್ರ ಬಗ್ಗೆ ಅನುಭವ ಇರಲ್ಲ. ನಾವು ಸುಮ್ಮನೆ ಎಲ್ಲರಿಗೂ ಬೈತಾ ಇರ್ತೀವಿ, ಏ ರಾಜಕೀಯ ಅದು ಸರಿ ಇಲ್ಲ, ಇವನು ಮಾಡಿದ್ದು ಸರಿ ಇಲ್ಲ ಅಂತ. ಏನೋ ಒಂದು ಮಾಡ್ತಿದಾರಲ್ಲ, ಏನು ಮಾಡ್ತಿದ್ದಾರೆ ನೋಡೋಣ ಅಂತ ನನಗೂ ಒಂದು ಆಸೆ ಇತ್ತು. ಅಲ್ಲಿ ಬಂದೆ, ಯಾರಿಗೂ ನಮ್ಮಿಂದ ಏನಾಗಬೇಕೋ ಅದು ಆಗ್ತಾ ಇದೆ. ನಮ್ಮ ಗ್ರಾಮ ಪಂಚಾಯಿತಿಯಿಂದ ಯಾವುದೇ ಅನುದಾನಗಳು ಬರಲಿ, ಅದನ್ನು ತಲೆ ನೇರವಾಗಿ ಜನರಿಗೆ ತಲುಪಿಸೋ ಜವಾಬ್ದಾರಿ ನಮ್ಮದು.
Yes sir.
Okay
sir, ಇನ್ನು ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ತಾವು ಈ ಒಂದು ಗ್ರಾಮ ಪಂಚಾಯತಿಗೆ ಸದಸ್ಯರಾಗಿ, ಉಪಾಧ್ಯಕ್ಷರಾಗಿ, ಅಧ್ಯಕ್ಷರಾಗಿಂದ ಇಲ್ಲಿವರೆಗೂ ಏನೇನು ಮುಖ್ಯವಾದ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ತಾವು ಮಾಡಿದಿರಿ ಸರ್?
ಸರ್, ನಮ್ಮ ಗ್ರಾಮ ಪಂಚಾಯಿತಿಗೆ ಬರುವ ನಮ್ಮ ಈ ವರ್ಗ ಒಂದು ಅನ್ನೋ ಅಂಶ ಏನು ಬರುತ್ತೆ ಅದು ನಮ್ಮ ಪಂಚಾಯಿತಿಗಳಿಗೆ ಕಡಿಮೆ ಇದೆ. ಈಗ ನಾವೇನಾದರೂ ಹೆಚ್ಚು ಮಾಡಬೇಕಂದ್ರೆ ವರ್ಗ ಒಂದರಿಂದ, ಇಲ್ಲ ಅಂದರೆ ಸರ್ಕಾರದ ಅನುದಾನಗಳು ಬಿಡಬೇಕು ನಮಗೆ. ಸರ್ಕಾರದ ಅನುದಾನಗಳು ಬಿಡೋದಿಲ್ಲ, ಈಗಂತೂ ಏನೂ ಇಲ್ಲ, ಹಂಗಾಗೋಗಿದೆ. ಯಾಕೆಂದರೆ ಒಂದು ರೋಡು ಈಗ ನಮ್ಮ ಮನೆಗೆ ಒಂದು ಅಥವಾ ಯಾರಿಗೋ ಒಂದು ರೋಡ್ ಕೊಡಬೇಕು ಅಂತ ಹೇಳಿದರೆ ನಮ್ಗೆ ಜನ ಬೈತಾರಷ್ಟು ಬಿಟ್ಟರೆ ಅವ್ರ ಜನ ನಾವು ಯಾಕೆ ಕೊಡ್ತಿಲ್ಲ ಅಂತ ಜನ ಯೋಚನೆ ಮಾಡ್ತಾ ಇಲ್ಲ. ಯಾಕಂದರೆ ನಮ್ಗೆ ಅನುದಾನ ಇಲ್ಲ. ಆದರೆ ಜನರ ಮನಸ್ಸಿಗೆ ನಾವೇನೋ ಮಾಡ್ತಾ ಇದ್ದೀವಿ ಅಂತ ಈಗ ನಮ್ಮ ಮನಸ್ಸಲ್ಲೂ ಅನ್ನಿಸ್ತಾ ಇದೆ, ಏನೋ ಮಾಡೋಕ್ಕಂತ ಬಂದ್ವಿ, ಏನೂ ಮಾಡೋಕ್ಕಾಗ್ತಿಲ್ಲಲ್ಲ ಅನ್ನೋ ನೋವು ನಮ್ಮನ್ನು ಕಾಡ್ತಾ ಇದೆ. ಯಾಕಂತ ಹೇಳಿದರೆ ಅನುದಾನಗಳಿಲ್ಲ. ಯಾವ ಈಗ ಬಂದ ಅನುದಾನದಲ್ಲಿ ಈಗ ಗುಮ್ಮಿ ಬಾವಿ ಮತ್ತೊಂದು ಅದು ಏನು ಈ ಬರ್ತಾ ಇದೆ, ಅದನ್ನು ನಾವು ಜನರಿಗೆ ನೇರವಾಗಿ ತಲುಪಿಸ್ತಾ ಇದ್ದೀವಿ. ಒಂದು ಮನೆ ಬಂದ್ರೂ ಅದನ್ನು ನೇರವಾಗಿ ತಲುಪಿಸ್ತಾ ಇದ್ದೀವಿ, ಅದರಲ್ಲಿ ಯಾವುದೇ ಲೋಪದೋಷ ಇಲ್ಲ
ಇನ್ನು ಸರ್, ಈ ಒಂದು ಮೂಲಭೂತ ಸೌಕರ್ಯದಲ್ಲಿ ಒಂದಾದಂತಹ ಈ ರಸ್ತೆಗಳನ್ನು ನಿರ್ಮಾಣ ಮಾಡೋದಾಗಲಿ, ದುರಸ್ತಿ ಮಾಡೋದಾಗಲಿ ಯಾವ ರೀತಿ ತಾವು ಮಾಡಿದಿರಿ?
ಸರ್. ಈಗ ನಮಗೆ ಫಿಫ್ಟೀನ್ ಫೈನಾನ್ಸಲ್ಲಿ ರಸ್ತೆಗೆ ಅಂತ ಬರುವ ದುಡ್ಡು ಇಲ್ಲ. ಆ ಪಂಚಾಯಿತಿಗೆ ಅಂತ ಬರೋ ದುಡ್ಡಲ್ಲಿ ರಸ್ತೆಗೆ ಕೆಲಸ ಮಾಡೋದಕ್ಕೆ ಅಂತ ಈಗ ಅಮೌಂಟೇ ಬರ್ತಿಲ್ಲ. ನಾನು ನಿತ್ ನಿತ್ ಗೆದ್ದು ನಾಲ್ಕು ವರ್ಷದಿಂದ ನಾನು ನೋಡ್ದಂಗೆ ರಸ್ತೆಗೆ ಅಂತ ಯಾವ ಅಮೌಂಟು ಬಂದಿಲ್ಲ. ಹೋದ ಸಾರಿ ನಮ್ಮ ಎಮ್ ಎಲ್ ಎ ಅವರು ಗೃಹ ಸಚಿವರು ಆಗಿದ್ದರು. ಅಂಥ ಸಂದರ್ಭದಲ್ಲಿ ಭಾಳಷ್ಟು ದುಡ್ಡನ್ನು ತಂದರು. ಎಲ್ಲರಿಗೂ ಒಂದೊಂದು ರೋಡ್ ಕೊಟ್ಟಿದ್ದಾರೆ. ನಮಗೂ ಒಂದು ರೋಡ್ ಆಗಿತ್ತು, ಜ ಆಯಿತು. ಇನ್ನೂ ಒಂದು ಎರಡು ರೋಡು ನಮಗೆ ಸ್ಯಾಂಕ್ಷನ್ ಆಗಿದ್ದು ಈ ಸರ್ಕಾರ ಬಂದ ಮೇಲೆ ನಿಂತಿದೆ. ಯಾಕೆ ಅಂತ ಹೇಳಿದರೆ ಈ ಎಲ್ಲ ಕೆಲಸಗಳನ್ನ ಹೆಲ್ಡಪ್ ಮಾಡಬೇಕಂತಾಯಿತು. ನಮಗೂ ಪಾಪ ಒಂದು ಮೂರು ರೋಡ್ ಕೊಟ್ಟಿದ್ದರು. ಒಂದು ರೋಡ್ ಆಯಿತು, ಇನ್ನೂ ಎರಡು ರೋಡು ಹೆಲ್ಡಪ್ ಆಗಿದೆ, ಎರಡು ಮೂರು ರೋಡ್ ಹೆಲ್ಡಪ್ ಆಗಿದೆ. ಈಗ ಏನು ಮಾಡೋಂಗಿಲ್ಲ ಸರ್, ಅನುದಾನ ಬರ್ತಿಲ್ಲ ನಮ್ಮ ಪಂಚಾಯತಿಗೆ ಅಂತ. ಯಾವುದೇ ರೋಡ್ ಮಾಡೋದಕ್ಕೂ ಅನುದಾನಗಳನ್ನ ಬಿಡ್ತಿಲ್ಲ. ಅದು ನಮ್ಮ ಕರ್ಮನೋ ಏನು ಗ್ರಾಚಾರವೋ ಗೊತ್ತಿಲ್ಲ. ಜಿಲ್ಲಾ ಪಂಚಾಯಿತಿ ನಾವು ಗೆದ್ದ ಮೇಲೆ ಜಿಲ್ಲಾ ಪಂಚಾಯಿತಿ ತಾಲೂಕು ಪಂಚಾಯಿತಿ ಮೆಂಬರ್ಗಳು ಇಲ್ಲ. ಹೋದರೆ ನಾವು ಎಲ್ಲರೂ ಎಮ್ ಎಲ್ ಎರ್ ಹತ್ರಕ್ಕೆ ಹೋಗಬೇಕು. ಈ ಇಡೀ ತಾಲೂಕಲ್ಲಿ ಎಷ್ಟು ಜನ ಇದ್ದಾರೆ ಸರ್? ಆಗ್ತಾ ಇಲ್ಲ. ಮಾ ಅವರಿಗೂ ಪಾಪ ಎಷ್ಟು ಜನರಿಗೆ ಅಂತ ಮಾಡೋಕ್ಕಾಗುತ್ತೆ ಈಗ? ಹಾಗಾಗಿ ನಾವು ಹೋದರೂ ಅವರಿಗೂ ಅನುದಾನ ಬರದೇ ಇದ್ದರೆ ನಾವು ಅವರಾದ್ರೆ ಎಲ್ಲಿಂದ ಕೊಡ್ತಾರೆ?
Yes sir. ಸರಿ, ನಾವು ಈ ಒಂದು ಭಾಗದ ಶಾಲೆಗಳಿಗೆ ಆಗಿರ್ಬೋದು, ಅಂಗನವಾಡಿಗಳಿಗೆ ಆಗಿರ್ಬೋದು, ಶಿಕ್ಷಣ ರೂಪದಲ್ಲಿ ಯಾವ ರೀತಿ ಶಿಕ್ಷಣಕ್ಕೆ ಸಹ ಆದ್ಯತೆಯನ್ನು ಕೊಟ್ಟು ಕೆಲಸವನ್ನು ನಿರ್ ನಿರ್ವಹಿಸಿದ್ದೀರಿ ಸರ್?
ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀವಿ ಸರ್. ಯಾಕೆ ಅಂತ ಹೇಳಿದರೆ ಅವ್ರು ಕೇಳಿದ್ದಕ್ಕೆ ನಾವು ಯಾವುದನ್ನು ಇಲ್ಲ ಅಂತ ಹೇಳಿಲ್ಲ. ಯಾವುದೇ ರೂಪದಲ್ಲಿರ್ಬೋದು, ಒಂದು ನಮ್ಮ ವರ್ಗ ಒಂದರಿಂದ ದುಡ್ಡು ಕೊಡ್ಸೋದಾಗಿರ್ಬೋದು, ಇಲ್ಲ ಪ್ರತಿಭಾ ಕಾರಂಜಿಗಳ ಬಂದಾಗ ಯುವಕ ಸಂಘದ ಹುಡುಗರನ್ನೆಲ್ಲ ಒಟ್ಟಾಕಿ ಅವ್ರನ್ನೆಲ್ಲ ಮುಂದೆ ಇಟ್ಕೊಂಡು ಎಲ್ಲರ ಹತ್ರ ಹೋಗಿ ನೂ ಒಂದು ಎರಡು ಸಾವಿರ ಕಲೆಕ್ಷನ್ ಮಾಡಿ, ಈಗ ಮೊನ್ನೆ ಪ್ರತಿಭಾ ಕಾರಂಜಿ ಆಯಿತು, ನಾವೆಲ್ಲರೂ ಮೂರು ಮೂರು ಸಾವಿರ ಕೊಟ್ಟಿದ್ವಿ ಒಂದು ಊಟಕ್ಕೆ. ಒಂದು ನಲ್ವತ್ತೈದು ಸಾವಿರ ಬೇಕು ಅಂತ ಹೇಳಿದ್ರೆ ಎಲ್ಲರೂ ಹದಿನೈದು ಹುಡುಗರು ಮೂರು ಮೂರು ಸಾವಿರ, ಹದಿನೈದು ಮೂರು ನಲ್ವತ್ತೈದು ಸಾವಿರ, ಇನ್ಯಾರನ್ನೋ ಮತ್ತೆ ಹಿಡ್ಕೊಂಬರೋದು. ಈ ಥರ ಮಾಡಿ ಯಾವುದೇ ಶಾಲೆಗಳಿಗೆ ನಾವು ಯಾವುದೇ ಅಂಗನವಾಡಿಗಳಿಗೆ, ಈಗ ನಮ್ಮ ಮೈ ಇಲ್ಲೇ ಒಂದು ಅಂಗನವಾಡಿ ಇದೆ, ಹೋದ ಸರಿ ಅವರಿಗೆ ಶೌಚಾಲಯದ ಪ್ರಾಬ್ಲಮ್ ಇತ್ತು, ನಮ್ಮ ಎಮ್ ಎಲ್ ಎರು ಒಂದು ಲಕ್ಷ ಕೊಟ್ಟರು. ಅದನ್ನು ಶೌಚಾಲಯದ್ದು ಇದನ್ನು ಅಂತೇಳಿ ಒಳ್ಳೆ ರೀತಿಯಲ್ಲಿ ಒಂದು ಟೈಲ್ಸ್ ಹಾಕಿಸಿ ಶೌಚಾಲಯ ಮಾಡಿಸಿ, ಮತ್ತು ಹಿಂಗೆ ಯಾವುದನ್ನು ನಾವೇನು ಬಿಟ್ಟಿಲ್ಲ. ಅವ್ರು ಯಾವುದೋ ಒಂದು ಬಿಲ್ಡಿಂಗ್ ಸೋರ್ತಾ ಇದೆ ಅಂದರು ಅಟ್ಲೀಸ್ಟ್ ನಮ್ಮ ಕೈಯಲ್ಲಿ ಏನಾಗುತ್ತೆ, ಒಂದು ಟಾರ್ಪಲ್ಲಾದರೂ ಕೊಡಿಸ್ಬೇಕು ಅಟ್ಲೀಸ್ಟ್. ಆ ಒಂದು ಸಂದರ್ಭದಲ್ಲಿ ಅವರು ನೀರು ಬರ್ದಿದ್ದಂಗೆ ಒಂದು ಅಡುಗೆ ಮನೆ ಸೋರ್ತಾ ಇದೆ, ಅದಕ್ಕೊಂದು ಎರಡು ಶೀಟ್ ಹಾಕ್ಸ್ಕೊಡ್ಬೇಕು, ಅದು ಅನಿವಾರ್ಯ. ಸಣ್ಣ ಪುಟ್ಟ ಲೋಪದೋಷಗಳನ್ನು ಆಗದೇ ಇರೋ ಹಾಗೆ ನೋಡ್ಕೋತೀವಿ. ಸಣ್ಣ ಪುಟ್ಟ ವಿಚಾರಗಳಲ್ಲಿ ಯಾವುದೇ ತೊಂದರೆ ಇಲ್ದಂಗೆ ನಾವು ಗ್ರಾಮ ಪಂಚಾಯತಿಯರು ನಿಭಾಯಿಸಿದ್ದೀವಿ, ನಾವು ನಿಭಾಯಿಸ್ತಾನೂ ಇದ್ದೀವಿ.
Yes sir.
Okay,
Sir, ಇನ್ನು ಈ ಭಾಗದಲ್ಲಿ ಮನೆಗಳು ದೂರ ದೂರ ಇರೋದ್ರಿಂದ ಕುಡಿಯುವ ನೀರಿನ ಸೌಲಭ್ಯಗಳನ್ನು ಒದಗಿಸುವಂಥ ನಿಟ್ಟಿನಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳಾಗಿದೆ?
ನಮಗೆ ಒಂದು ದೇವರ ಅನುಗ್ರಹ ಇದೆ ಸರ್. ಹೆಂಗೆ ಅಂದರೆ ನಮ್ಮ ಕಾಸರವಳ್ಳಿ ಗ್ರಾಮಕ್ಕೆ ತುಂಗಾ ಮಾತೆ ಹರಿದು ಹೋಗ್ತಿದ್ದಾಳೆ. ನಮಗೆ ನೀರಿಂದ ಏನು ಕೊರತೆ ಇಲ್ಲ. ಆದರೆ ಜನ ಸ್ವಲ್ಪ ದುರುಪಯೋಗ ಮಾಡ್ಕೋತಾರೆ ಸರ್. ಯಾಕಂದರೆ ನಾವು ಕುಡಿಯೋ ನೀರು ಕೊಡ್ತಾ ಇದ್ದೀವಿ, ಅವರು ತೋಟಕ್ಕೆ ಬಿಟ್ಕೊತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಲೋಪದೋಷಗಳಾಗುತ್ತೆ ಅಂತ ಅವರಿಗೂ ಏನು ನಾವೇನು ಹೆಚ್ಚು ಹೇಳೋದಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಏನೋ ಒಂದು ಎರಡು ಗಿಡ ನಟ್ಕೋತೀವಿ ಅಂಥೇಳಿ ನಮ್ಮ ಮೇಲೆ ಹೊಟ್ಟೆ ಕಿಚ್ಚು ಮಾಡ್ತಾರೆ ಅಂತಾರೆ. ಈಗ ನೀರಿಂದ ಯಾವ ಥರದ್ದು ನಮ್ಮಲ್ಲಿ ಸಮಸ್ಯೆ ಇಲ್ಲ. ಈಗ ಆಲ್ರೆಡಿ ಮತ್ತೆ ಮೂರ್ನಾಲ್ಕು ಬೋರ್ಗಳನ್ನ ಇಟ್ಟಿದ್ದೀವಿ. ಈಗ ಮತ್ತೆ ಅಲ್ಲೆಲ್ಲ ಕುಡಿಯೋ ನೀರು, ಅಲ್ಲಿ ಹೊಳೆ ನೀರು ಮೋಟ್ರುಗಳೆಲ್ಲ ಸುಟ್ಟೋದಾಗ ಕುಡಿಯೋ ನೀರಿಗೆ ಬೇಕು ಅಂತ ಈಗ ಮತ್ತೆ ಇದಾಗಿದೆ,
J J M
J J M work ಆಗ್ತಾ ಇದೆ. ಅಲ್ಲಿಂದ ಅವ್ರದ್ದು ಒಂದು ಹೊಳೆ ಹೊಳೆ ಮೋಟ್ರ್ ಬರೋದಿದೆ. ಮತ್ತು ಈಗ ಎಮ್ ಎಲ್ ಎ ಅವರು ಒಂದು ಇಲ್ಲಿ ನಮ್ಮಲ್ಲೇ ಮಾಡ್ತಿದ್ದಾರೆ, ಇಲ್ಲಿ ಕೋಡ್ಲ ಹತ್ರ ಏ ಅದು ಶುದ್ಧ ನೀರಿಂದು.
ಶುದ್ಧ ನೀರಿನ ಘಟಕ.
ಆಮೇಲೆ ಇದರಿಂದ ನೀರು ತರ್ತಿದ್ದಾರೆ, ಹಿನ್ನೀರಿನ ಇದರಿಂದ, ದಿಂಡ ಹತ್ರದಿಂದ. ಏನು ತೊಂದರೆ ಇಲ್ಲ. ಇನ್ನಂತೂ ನೀರಿಗೇನು ತಾಪತ್ರೆ ಆಗಲ್ಲ, ಜನ ಸಮೃದ್ಧಿಯಿಂದ ನೀರನ್ನು ಖಾಲಿ ಮಾಡ್ಬೋದು.
Yes sir.
ಕುಡಿಯೋಕ್ಕೆ ಎಲ್ಲ ಒಳ್ಳೆ ಫಿಲ್ಟ್ರ್ ವಾಟ್ರ್ ಬರ್ತದೆ ಈಗ.
ಹ್ಞೂ yes sir.
ಹಾಂ, okay
Yes sir. Sir, ಇನ್ನು ಈ ಭಾಗದ ಒಂದು ರೈತರಿಗಾಗಿ ಏನೇನು ಯೋಜನೆಗಳನ್ನು ಒಂದು ತಾ ಗ್ರಾಮ ಪಂಚಾಯತಿ ವ್ಯಾಪ್ತಿಯಿಂದ ಮಾಡಿದ್ದೀರಿ ಸರ್?
ಸರ್, ಕೊಟ್ಟಿಗೆಗಳನ್ನು ಕೊಟ್ಟಿದ್ದೀವಿ, ಬಾವಿಗಳನ್ನು ಕೊಟ್ಟಿದ್ದೀವಿ, ಈಗ ಈಗಾಗಲೇ ಗೊಬ್ಬರ ಗುಂಡಿಗಳನ್ನು ಕೊಡ್ತಾ ಇದ್ದೀವಿ. ಈ ಥರ ಈಗ ಒಂದಷ್ಟು ಜನ ಹೆಂಗಾಗತ್ತೆ ಅಂದರೆ ಕೊಟ್ಟರು ಮಾಡಲ್ಲ. ಈಗ ಶೌಚಾಲಯಗಳನ್ನು ಕೊಡ್ತಾ ಇದ್ದೀವಿ ಯಾರು ಇಲ್ಲದಿದ್ದವರಿಗೆ. ಈಗ ಜನರ ಮನಸ್ಸಲ್ಲಿ ಏನಾಗಿದೆ ಅಂದರೆ, ಈಗ ಶೌಚಾಲಯ ಹನ್ನೆರಡು ಸಾವಿರ ಕೊಡ್ತಾರೆ ಅಂದರೆ ಸರ್ಕಾರನೇ ಪೂರ್ತಿ ಬರ್ತದೆ, ಹನ್ನೆರಡು ಸಾವಿರಕ್ಕೆ ಶೌಚಾಲಯ ಆಗುತ್ತಾ ಅಂತ. ನಾವು ಹೇಳ್ತೀವಿ, ನಿಮ್ಗೆ ಸಹಾಯಧನರಪ್ಪ, ಇದನ್ನು ಇಟ್ಕೊಂಡು ನೀವು ಒಂದು ಐದು ಹಾಕ್ಕೊಂಡು ಮಾಡ್ಕೊಳ್ರಿ ಅಂತ. ಕೆಲವರು ಮಾಡ್ಕೋತಾರೆ, ಕೆಲವರು ಆಗಲ್ಲ ಅಂತಾರೆ. ಈ ಥರ ಅವರಿಗೂ ಪಾಪ ಕಷ್ಟ ಇರೋರು ಇದ್ದಾರೆ, ಇಲ್ಲ ಅಂತಲ್ಲ. ಕಷ್ಟ ಇರೋರು ತುಂಬ. ಈಗ ಹನ್ನೆರಡು ಸಾವಿರ ನಾವು ಹಾಕಿ ಮತ್ತೆ ಸಾಲ ಮಾಡಿ ಮಾಡೋಕ್ಕಾಗಲ್ಲ ಅಣ್ಣ ಅಂತಾರೆ. ಈ ಥರ ಅವರಿಗೂ ಸಮಸ್ಯೆ ಇದೆ. ಬಟ್ ನಾವು ಯಾವುದನ್ನೇ ರೈತಾಪಿ ಇದರಲ್ಲಿ ಬಾವಿಗಳನ್ನು ಒಂದು ಒಂದಷ್ಟು ಬಾವಿಗಳನ್ನು ಕೊಟ್ಟಿದ್ದೀವಿ, ಕೊಟ್ಟಿಗೆಗಳನ್ನು ಕೊಟ್ಟಿದ್ದೀವಿ, ಮತ್ತು ಗೊಬ್ಬರ ಗುಂಡಿ, ಈಗ ಭಾಳಷ್ಟು ಈ ಥರ. ಈಗ ಸಾಧಾರಣ ಅಂದರೆ ಈ ಕಾಲುವೆಗಳು, ನೀರು ನೀರು ಗದ್ದೆ ಸೈಡ್ ಕಾಲುವೆಗಳನ್ನು ಉದ್ಯೋಗ ಖಾತ್ರಿಲಿ ಮಾಡಿಸ್ತಾ ಇದ್ದೀವಿ, ಕೆರೆ ದಂಡೆಗಳನ್ನ ಮಾಡಿಸ್ತಾ ಇದ್ದೀವಿ. ರೈತರಿಗೆ ನಮ್ಮ ಕೈಯಲ್ಲಾದ ಅಂದರೆ ಈ ಸರ್ಕಾರದ, ಈಗ ನಿಮ್ಗೆ ಗೊತ್ತಿರೋ ಹಾಗೆ ಸರ್ಕಾರ ಇಂಥದಕ್ಕೆ ಕೊಡಬೇಕು ಅಂತ ಒಂದು ಲೀಸ್ಟ್ ಮಾಡಿ ಕಳಿಸ್ಬಿಡುತ್ತೆ ಸರ್. ಫಿಫ್ಟೀನ್ತ್ ಫೈನಾನ್ಸ್ ಅಂತ ಮಾಡಿದರೆ ಅದರಲ್ಲಿ ಬರೋ ಅನುದಾನಗಳು ಭಾರಿ ಕಡಿಮೆ. ನಾವೀಗ ಒಂದು ಎಸ್ ಸಿ ಅವರಿಗೆ ಅಂತ ಇಟ್ಕೊಳ್ಳಿ, ಒಂದು ಲಕ್ಷ. ಈಗ ನಮಗೆಲ್ಲ ಒಂದು ಏಳು ಜನ ಮೆಂಬರ್ಸ್ ಇದ್ದೀವಿ, ಅದರಲ್ಲಿ ಏಳು ಜನರಿಗೆ ಇಷ್ಟಿಷ್ಟು ಅಂತ ಒಂದು ಭಾಗ ಮಾಡ್ಕೋತೀವಿ. ಒಂದು ಹದಿನೈದು ಲಕ್ಷ ಬಂತು ಅಂದರು ಏಳು ಜನ ಮೆಂಬರ್ಸಿಗೆ ಇಷ್ಟಿಷ್ಟು ಅಂತ. ಅದರಲ್ಲಿ ಎಸ್ ಸಿಗೆ ಇಷ್ಟು ತೆಗೆದಿಡ್ಬೇಕು ಅಂತಾರೆ. ಎಸ್ ಸಿಗೆ ಏನಾಗಬೇಕು, ಕಾಂಕ್ರೀಟ್ ರೋಡೇ ಆಗಬೇಕು ಅಂತಾರೆ. ಸರ್ ಎರಡು ಮಾರ ಆಗಲ್ಲ ಸರ್ ಒಂದು ಲಕ್ಷಕ್ಕೆ ಅವರಿಗೆ, ಅವ್ರಿಗೆ ಮಾಡಿಸ್ದಂಗೂ ಆಗಲ್ಲ. ಇತ್ಲಾಗ ಆ ಅನುದಾನ ನಾವು ಅವ್ರ ಹತ್ರ ಹೇಳ್ಕೊಳಂಗೂ ಇಲ್ಲ, ನಿಮ್ಗೆ ಅನುದಾನ ಕೊಟ್ಟಿದ್ದೀವಿ ಅಂತ. ಆ ಥರ ಪರಿಸ್ಥಿತಿಗಳು ನಮ್ಮದು. ಈಗ ಇದು ಈ ನೈರ್ಮಲ್ಯ ಅಂತ ಒಂದಷ್ಟು ಬಿಡ್ತಾರೆ, ಅದು ಒಂದು ಲಕ್ಷ, ಅದಕ್ಕೆ ಒಂದು ಲಕ್ಷ ಇಡಬೇಕು. ಆ ನೈರ್ಮಲ್ಯ ಒಂದು ಲಕ್ಷ ಇಟ್ಟರೆ ಬಾಕ್ಸ್ ಚರಂಡಿ ಇಲ್ಲಿಂದ ಅಷ್ಟು ಮಾರಾಗಲ್ಲ, ಜನ ನೋಡಿದ್ರೆ ಬೈತಾರೆ. ಆವಾಗ ನಮಗೂ ನೋವಾಗತ್ತೆ ಸರ್. ಯಾಕಂದರೆ ನಾವು ಯಾರ ಹತ್ರನೂ ಹತ್ತು ಪೈಸಾ ತಿಂದಿರಲ್ಲ, ಅಥವಾ ಯಾರ ಯಾರಿಗೋ ಅನುದಾನ ಕೊಟ್ಟು ನಾವೇನು ಹತ್ತು ಪೈಸಾ ತಗೊಂಡಿರಲ್ಲ, ನಾವೇನೋ ಮಾಡಬೇಕು ಅಂತ ಬಂದಿದ್ದೀವಿ.
ಸರ್, ಇನ್ನು ತಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಒಂದು ಹಳ್ಳಿಗಳಿಗೆ ಸ್ವಚ್ಛತೆಯನ್ನು ಯಾವ ರೀತಿ ಕಾಪಾಡ್ತಾ ಇದ್ದೀರಿ?
ಸರ್, ಕಾಪಾಡ್ತಾ ಇದ್ದೀವಿ. ಹೆಂಗೆ ಅಂದರೆ, ಒಂದಷ್ಟು ನಮ್ಮದು ಹಳೆ ಬಿಲ್ಡಿಂಗ್ ಇತ್ತು, ಅಲ್ಲಿಗೆ ತೊಗೊಂಡೋಗಿ ಸ್ವಲ್ಪ ಕಸ ಎಲ್ಲ ಇದು ಮಾಡಿ ಶೇಖರಣೆ ಮಾಡಿ ಅಲ್ಲೇ ಇಡ್ತಾ ಇದ್ವಿ ಇಡ್ತಾ ಇದ್ವಿ. ಬಟ್ ನಮ್ಮದು ಹೊಸದಾಗಿ ಆಗಲಿಲ್ಲ, ಬೇರೆ ಬೇರೆ ಸಮಸ್ಯೆಗಳು. ಈಗ ಒನ್ ಬೈ ಒನ್ ಲಿಂಕು ಹೆಂಗಂದರೆ, ಉದ್ಯೋಗ ಖಾತ್ರಿಯಿಂದ ಕಾಂಟ್ರಾಕ್ಟ್ ಬರಲ್ಲ, ಕಾಂಟ್ರಾಕ್ಟ್ ಬಂದರೆ ಯಾರೋ ಹೆಸರಿಗೆ ಅಮೌಂಟ್ ಹಾಕಬೇಕು, ಆ ಹೆಸರಿಗೆ ಅಮೌಂಟ್ ಹಾಕೋನು ಕೆಲ್ಸಕ್ಕೆ ಹೋಗಲ್ಲ, ಇವನು ಗಾರೆ ಕೆಲಸ ಮಾಡಲ್ಲ, ಇದರ ಅಮೌಂಟ್ ಕಡಿಮೆ, ಗಾರೆ ಕೆಲಸದವನಿಗೆ ಸಂಬಳ ಜಾಸ್ತಿ. ಈ ಕೆಲವಷ್ಟು ಲೋಪದೋಷಗಳಿರುತ್ತೆ ಸರ್. ಇದನ್ನೆಲ್ಲ ಸರ್ಕಾರ ಅರ್ಥ ಮಾಡ್ಕೊಳ್ಬೇಕು ಅಂತ ನಾನು ಇದನ್ನೆಲ್ಲ ಎತ್ತಿ ಹೇಳ್ತಾ ಇರೋದು ಬಿಟ್ಟರೆ ಬೇರೆ ಉದ್ದೇಶದಿಂದಲ್ಲ. ಇಂಥ ಸಮಸ್ಯೆಗಳು ಬಂದಾಗ ಕಸ ವಿಲೇವಾರಿ ಘಟಕ ಆಗೋದು ಕಷ್ಟ ಆಗ್ತಿದೆ ಮಾಡೋದಕ್ಕೆ, ಭಾಳಷ್ಟು ಕಡೆ ಇನ್ನೂ ಆಗಿಲ್ಲ. ಮೇಲ್ನವರು ಒತ್ತಡ ಹೇರ್ತಿದ್ದಾರೆ, ಮಾಡಿ ಕಸ ವಿಲೇವಾರಿ ಘಟಕ ಮಾಡಿ ಅಂತ. ಸರ್, ಈಗ ಆ ಅಮೌಂಟನ್ನು ಕಾಂಟ್ರಾಕ್ಟ್ಗಳು ಒಪ್ಪಲ್ಲ, ನಮ್ಮದು ನಮ್ಮವೆಲ್ಲ ಇನ್ನೂ ಲೇಟ್ ಆಗ್ತಾ ಇದ್ದಾವೆ. ಈಗ ನಾವು ಕಸವನ್ನು ಸಾಧಾರಣ ಒಂದು ಹಳೆ ಬಿಲ್ಡಿಂಗಿಗೆ ಹೊಡಿತಾ ಇದ್ದೀವಿ. ಬಟ್ ಈಗ ಗಾಂಧಿ ಜಯಂತಿ ಇಂಥ ಟೈಮಲ್ಲೆಲ್ಲ ಸರ್ಕಲನ್ನೆಲ್ಲ ಕ್ಲೀನ್ ಮಾಡೋದು, ಬಸ್ ಸ್ಟ್ಯಾಂಡ್ಗಳನ್ನ ಹತ್ರ ಎಲ್ಲ, ಆಮೇಲೆ ಈಗ ಗೊತ್ತಲ್ಲ ಈ ಒಂದಷ್ಟು ಈಗ ಪಾರ್ಟಿ ಮಾಡೋರು ಅವರು ಇವರು ಕಾಡು ಗೀಡಲ್ಲೆಲ್ಲ ಹಾಕಿರ್ತಾರೆ, ಒಂದಷ್ಟನ್ನೆಲ್ಲ ಕ್ಲೀನ್ ಮಾಡಿಸ್ತೀವಿ ಸರ್.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಈ ಒಂದು ಭಾಗದ ಬಡ ಕುಟುಂಬಗಳಿಗೆ ವಸತಿ ಯೋಜನೆಗಳನ್ನು ಯಾವ ರೀತಿ ಕಲ್ಪಿಸಿಕೊಟ್ಟಿದ್ದೀರಿ?
ಸರ್, ಮಾಡಿದ್ದೀವಿ. ಯಾಕಂದರೆ ಸರ್ಕಾರ ಏನು ಅನುದಾನಗಳನ್ನ ಕೊಡಿದ್ರೆ, ಈಗ ಫ್ಲಡ್ಡಲ್ಲಿ ಒಂದಷ್ಟು ಮನೆಗಳನ್ನ ಕೊಟ್ಟಿದ್ವಿ, ಒಂದು ಮನೆಗೆ ಐದು ಲಕ್ಷದಂತೆ ಒಂದಷ್ಟು ಜನ ಕಟ್ಕೊಂಡಿದ್ದಾರೆ. ಜೊತೆಗೆ ಈಗ ಫ್ಲಡ್ಡಲ್ಲಿ ಮನೆ ಬರ್ತಿಲ್ಲ. ಈಗ ಈ ಏನು ನರೇಂದ್ರ ಮೋದಿಯವ್ರ ಸ್ಕೀಮ್ ಯಾವುದು, ಕೇಂದ್ರ ಸರ್ಕಾರ ಸ್ಕೀಮಲ್ಲೂ ಮನೆ ಬಂದು ಮೊನ್ನೆನೂ ಒಂದು ಎರಡೆರಡು ಮನೆ ಬಂತು ಎಲ್ಲರಿಗೂ, ಒಂದು ಎರಡು ಹೀಗೆ. ಸರ್, ಈಗ ರಾಜ್ಯ ಸರ್ಕಾರದಿಂದ ಮನೆ ಬಿಟ್ಟಿಲ್ಲ. ಈಗ ಇವರು ಹಿಂದಿನ ಫೀಲ್ಡಲ್ಲಿ ಒಂದು ನಾಲ್ಕು ನಾಲ್ಕು ಮನೆಯನ್ನು ನಮಗೆ ಕೊಟ್ಟಿದ್ದರು, ಅದನ್ನು ಸಹ ನಾವು ಜನರಿಗೆ ಯಾರಿಗಿಲ್ಲ ಅಂತ ನೋಡಿ, ಆದರೆ ಅವರು ತುಂಬ ಬಡವರು ಇದ್ದವ್ರಿಗೆ ಕೊಟ್ರು ಸರ್ ಈ ದುಡ್ಡಲ್ಲಿ ಮನೆ ಕಟ್ಕೊಳಕ್ಕಾಗಲ್ಲ ಅಂತಾರೆ,
Yes sir,
ಒಂದೂವರೆ ಲಕ್ಷದಲ್ಲಿ ಮನೆ ಕಟ್ಟೋಕ್ಕಾಗಲ್ಲ ಅಂತಾರೆ.
yes sir,
ಫ್ಲಡ್ಡಲ್ಲಿ ಬಂದಿದ್ದು ಐದು ಲಕ್ಷದಲ್ಲಿ ಸಾಧಾರಣ ಕಟ್ತಿದ್ದಾರೆ ಜನ ಮನೆ. ಈಗ ಒಂದೂವರೆ ಲಕ್ಷಕ್ಕೆಲ್ಲ ಮನೆ ಕಟ್ಟೋಕ್ಕಾಗಲ್ಲ ಅಂತ. ಈಗ ಕೆಲವಷ್ಟು ಬಡವರ ಮನೆ ಮುರ್ಕೊಂಡು ಹೋದ್ರೆ ಪರವಾಗಿಲ್ಲ, ಮನೆ ಕಟ್ಟೋಕ್ಕಾಗಲ್ಲ ಅಂತ. ಈ ಥರ ಸಮಸ್ಯೆಗಳನ್ನ ಸರ್ಕಾರನೂ ಅರ್ಥ ಮಾಡ್ಕೋಬೇಕು sir.
yes sir. Sir, ಇನ್ನು ಮುಖ್ಯವಾಗಿ ತಮ್ಮ ಒಂದು ಗ್ರಾಮ ಪಂಚಾಯತಿಗೆ ಕರ ವಸೂಲಾತಿ ಯಾವ ರೀತಿ ಇದೆ?
ಕರ ವಸೂಲಾತಿ ನಮ್ಮದೆಲ್ಲ ತುಂಬ ಕಮ್ಮಿ ಸರ್. ಯಾಕೆ ಅಂತ ಹೇಳಿದರೆ, ಈಗ ಒಂದು ಫ್ಯಾಕ್ಟ್ರಿಗಳು ಅಥವಾ ನಮ್ಮದೇ ಓನ್ ಬಿಲ್ಡಿಂಗ್ಗಳು ಬಾಡಿಗೆ ಕೊಟ್ಟದು ಕೊಟ್ಟಿರೋವು ಅಂಥವೆಲ್ಲ ನಮ್ಮ ಪಂಚಾಯಿತಿಗಳಲ್ಲಿ ಇಲ್ಲ ಸರ್. ಯಾಕೆಂದರೆ ಸಣ್ಣ ಪುಟ್ಟ ಅಮೌಂಟು. ಈಗ ಕರ ವಸೂಲಾತಿ ಅಂತ ಬಂದಾಗ ಈಗ ಸರ್ಕಾರನೇ ಒಂದು ನಿಗದಿ ಮಾಡಿದೆ, ಮನೆಗೆ ಡಿಮ್ಯಾಂಡಿಗೆ ಇಷ್ಟು ಮನೆ ಅಳತೆ ಮಾಡಿ ಈ ಥರ ಒಂದು ಇದನ್ನು ಮಾಡಬೇಕು, ಒಂದು ಅಮೌಂಟನ್ನು ನಿಗ ಅವ್ರು ನಾವು ಅಳತೆ ಕೊಟ್ಟರೆ ಸಾಕು, ಅದೇ ನಿಗದಿ ಆಗುತ್ತೆ ನಿಗದಿ ಆಗುತ್ತೆ. ಹಾಗಾಗಿ ಈಗ ಅವರು ಏನು ನಿಗದಿ ಮಾಡ್ತಾರೋ ಅದೇ ಅಮೌಂಟನ್ನೇ ತಗೊಳ್ಳೋದು ಬಿಟ್ಟರೆ ಬೇರೆ ಏನು ಮಾಡೋಕ್ಕಾಗಲ್ಲ ಸರ್. ನಾವು ನಾವಾಗೇನು ಎಕ್ಸ್ಟ್ರಾ ಮಾಡೋಂಗಿಲ್ಲ. ಜೊತೆಗೆ ಈಗ ಒಳ್ಳೆ ಕೆಲಸನ ಮಾಡ್ತಿದ್ದಾರೆ, ವಸೂಲಾತಿನೂ ಮಾಡ್ತಿದ್ದಾರೆ, ಚೆನ್ನಾಗಿದೆ, ತೊಂದರೆ.
Yes sir, ತುಂಬ ಸಂತೋಷ ಸರ್.
ಓಕೆ
ಸರ್, ಅದೇ ರೀತಿ ತಮ್ಮ ಒಂದು ಭಾಗದ ಶಾಸಕರು ಈ ಒಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಏನು ಕೊಡುಗೆಯನ್ನು ಕೊಟ್ಟಿದ್ದಾರೆ, ಯಾವ ರೀತಿ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಸಹಕಾರವನ್ನು ಕೊಟ್ಟಿದ್ದಾರೆ ಸರ್?
ಸರ್, ಈ ತುಂಬ ಭಾಳಷ್ಟು ರೋಡ್ ಕೊಟ್ಟಿದ್ದಾರೆ. ಆಮೇಲೆ ಅಂಗನವಾಡಿಗಳಿಗೆ, ಶಾಲೆಗಳಿಗೆ, ಈಗ ಮೊನ್ನೆ ಚಿಕ್ಲೂರು ಗ್ರಾಮ ಪಂಚಾಯತಿಗೆ ಒಂದು ಶಾಲೆಯ ಬಿಲ್ಡಿಂಗ್ ಕೊಟ್ಟರು. ಇತ್ತೀಚೆಗೆ ನಮ್ಮ ಚಿಕ್ಲೂರು ಅಂಗನವಾಡಿಗೆ ಒಂದು ಸ್ವಲ್ಪ ದುಡ್ಡು ಕೊಟ್ಟರು. ಮೈತಾನಿ ಅಂಗನವಾಡಿಗೆ ದುಡ್ಡು ಕೊಟ್ಟರು, ಮೈತಾನಿ ಕಾಸರವಳ್ಳಿ ಅಂಗನವಾಡಿಗೆ. ಜೊತೆಗೆ ಈ ಥರದ ಕೆಲಸಗಳು ತುಂಬಾ ಆಗಿದೆ. ಜೊತೆಗೆ ಅವರು ಐದು ವರ್ಷದಿಂದ ಐದು ಸಾರಿ ಐದು ಸಾರಿ ಐದು ವರ್ಷದಿಂದಲ್ಲ ಐದು ಸಾರಿ ಎಮ್ ಎಲ್ ಎರಾಗಿದ್ದಾರೆ. ಎಲ್ಲರನ್ನೂ ತುಂಬ ಆತ್ಮೀಯತೆಯಿಂದ ನೋಡ್ಕೊಂಡಿದ್ದಾರೆ. ಜೊತೆಗೆ ಅವರು ಗೃಹ ಸಚಿವರಾಗಿ ಹೋದ ಹೋದ ಸಾರಿ ಗೃಹ ಸಚಿವರಾದಾಗ ಬ ಸನ್ಮಾನ್ಯ ಶ್ರೀ ಆರಗ ಜ್ಞಾನೇಂದ್ರ ಅವರು ಭಾಳಷ್ಟು ಹಣ ತಂದಿದ್ದಾರೆ ಸರ್. ಆ ಥರ ಹಣ ನಾವು ಆ ಥರ ತೀರ್ಥಹಳ್ಳಿನ ಅಷ್ಟು ಚಂದ ಮಾಡೋಕ್ಕೆ ಇನ್ನೂ ನಮಗೆ ಯೋಗ ಕಳ್ಕೊಂಡ್ವೇನೋ ಅಂತ ಅನ್ನಿಸ್ತು ಸರ್. ಈ ಸಾರಿ ಅವರು ಸರ್ಕಾರ ಬರದೇ ಇರೋದು ಜೊತೆಗೆ ಭಾರಿ ನೋವಾಗತ್ತೆ ಸರ್. ಯಾಕಂತ ಹೇಳಿದ್ರೆ ಸರ್ಕಾರ ಇದೊಂದು ಸಾರಿ ಬಂದಿದ್ದರೆ ಅವರು ಇದ್ದಾಗ ಏನೋ ಇನ್ನೂ ಏನೋ ಮಾಡ್ತಿದ್ರೆ ಅನ್ನೋ ಅನ್ನೋ ಭರವಸೆ, ಅಭಿವೃದ್ಧಿ ಆತ ಈ ಥರ ಅಭಿವೃದ್ಧಿ ಆಗೇ ಇಲ್ಲ ಸರ್.
ಅಭಿವೃದ್ಧಿ ಮಾಡ್ತಿದ್ರು ಅನ್ನೋಂಥ ಭರವಸೆ ಇದೆ.
ಈ ಹೋದ ಬರೇ ಎಷ್ಟು ಸರ್ ಅವರಿಗೆ ಸಿಕ್ಕಿರೋದು ಅವಧಿ, ಬರೇ ಒಂದು ಒಂದೂವರೆ ಒಂದು ವರ್ಷ ಎಂಟು ತಿಂಗಳೇನೋ, ಅಷ್ಟು ಕಡಿಮೆ ಸಮಯದಲ್ಲಿ ಇಷ್ಟು ಅಭಿವೃದ್ಧಿ ಮಾಡಿದ್ದಾರೆ ಅಂದರೆ ಸರ್, ಐದು ವರ್ಷ ಸಿಕ್ಕಿದ್ರೆ ನಮ್ಮ ಶಾಸಕರಿಗೆ ಅದು ಹೇಳ ಹೇಳಬಾರ್ದು ಸರ್, ಅದು ಅಂಥ ನೋವು ಅನುಭವಿಸ್ಬಿಟ್ವಿ.
Yes sir. Sir, ಇನ್ನು ತಮ್ಮ ಒಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಇನ್ನೂ ಅಭಿವೃದ್ಧಿ ಆಗಬೇಕಾದ್ರೆ ಇಲ್ಲಿ ಏನೇನು ಯೋಜನೆಗಳನ್ನು ಮಾಡಬೇಕಾಗಿದೆ ಸರ್?
ಅಭಿವೃದ್ಧಿ ಆಗಬೇಕಾದ್ರೆ ಇನ್ನೂ ಭಾಳಷ್ಟು ಯೋಜನೆಗಳಿದೆ ಸರ್. ಯಾಕೆಂತ ಹೇಳಿದರೆ ತುಂಬ ಇಂಟೀರಿಯರ್ ಪ್ಲೇಸ್ಗಳು, ರೋಡೇ ಅಭಿವೃದ್ಧಿ ಆಗಬೇಕು. ಆಮೇಲೆ ನನ್ನ ಪ್ರಕಾರ ಶಾಲೆಗಳು, ರೋಡು, ಜೊತೆಗೆ ನಾನು ಬರೇ ಹಾಗೆ ಹೇಳ್ತೀನಿ ಅಂತ ಅಂದ್ಕೋಬೇಡಿ, ನಮ್ಮವರು ಸಹ ಯೋ ನಮ್ಮ ಜನಗಳು ಯೋಚನೆ ಮಾಡಬೇಕು ಸರ್. ಯಾಕಂತ ಹೇಳಿದರೆ ಸಾಧಾರಣ ಸರ್ಕಾರಿ ಶಾಲೆಗಳಿಗೆ ಹೋದಾಗ ಯಾರೂ ದುಡ್ಡು ಇಲ್ಲ ಅಂತ ಹೇಳಲ್ಲ, ಸಾಧಾರಣ ಎಲ್ಲರೂ ಕೊಡ್ತಾರೆ. ಬಟ್ ಕೊಟ್ಟಾಗ ನಮ್ಮವರು ಈ ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನು ಸೇರಿಸ್ಬೇಕು, ಆ ನಿಟ್ಟಲ್ಲಿ ನಮ್ಮದು ಶಾಲೆ, ಬರೇ ನಮ್ಮ ಶಾಲೆ ನಮ್ಮ ಶಾಲೆ ಅಂತ ಹೇಳ್ಕೊಂಡ್ರೆ ಆಗಲ್ಲ. ನಮ್ಮ ಮಕ್ಕಳು ಬೇರೆ ಕಡೆ ಓದಲಿ ಅಂತ ಹೇಳಿದರೆ ಆಗಲ್ಲ ಸರ್. ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನ ಸೇರಿಸಿ ಸರ್ಕಾರಿ ಶಾಲೆನ ಒಳ್ಳೇದು ಮಾಡಿದರೆ ನಿಜವಾಗ್ಲೂ ಒಂದು ಆರೋಗ್ಯ ಕೇಂದ್ರ ಆಗಿರ್ಬೋದು, ಸರ್ಕಾರಿ ಶಾಲೆಗಳಾಗಿರ್ಬೋದು, ಇಂಥದನ್ನೆಲ್ಲ ಇಟ್ಕೊಂಡು ಒಂದು ಬೇಸಿಕ್ ಹಾಕ್ಕೊಂಡು ಮಾಡಿದ್ರೆ ನಿಜವಾಗ್ಲೂ ಒಳ್ಳೇದಾಗತ್ತೆ ಸರ್. ನಮ್ಮ ಜನನೂ ಸ್ವಲ್ಪ ಯೋಚನೆ ಮಾಡಬೇಕು, ನಾವು ನಾವು ಯೋಚನೆ ಮಾಡಬೇಕು, ಜನಪ್ರತಿನಿಧಿಗಳು ಯೋಚನೆ ಮಾಡಬೇಕಾದ ಸಂದರ್ಭ ಇಂಥದಕ್ಕೆ. ನಾನು ಸರ್ಕಾರದ ಗಮನಕ್ಕೆ ಹೇಳೋದು ಏನಂದರೆ ಇಷ್ಟೇ ಸರ್, ಈಗ ಅನುದಾನಗಳಿಲ್ದೇ ಗ್ರಾಮ ಪಂಚಾಯತ್ ಸದಸ್ಯರ ಭಾರಿ ತೊಂದರೆಲಿ ಸಿಗಾಕೊಂಡಿದ್ದೀವಿ ಸರ್. ನಾವು ನಾವೇನೋ ಮಾಡಬೇಕು ಅಂತ ಬಂದವರು ಏನೋ ಮಾಡಬೇಕು ಅಂತ ಹೇಳಿದ್ರೆ ನಾವು ಏನೋ ಇಲ್ಲಿ ಕೆಲಸ ಮಾಡಬೇಕು ಆಶಾದಾಯಕವನ್ನು ಇಟ್ಕೊಂಡು ಬಂದಿದ್ದೀವಿ ಸರ್. ಈ ಇದು ಯಾವುದೇ ನಮ್ಮ ಹತ್ರ ಆಗಲ್ಲಲ್ಲ ಅನ್ನೋ ಭಾರಿ ನೋವಲ್ಲಿ ಕಳೆದೋಗ್ತಾ ಇದ್ದೀವಿ ನಾವು. ಯಾಕಂತ ಹೇಳಿದ್ರೆ ಅನುದಾನನೇ ಇಲ್ಲದೆ ಏನು ಮಾಡೋಣ ಸರ್ ನಾವು? ಜನ ನೋಡಿದರೆ ಬೈತಾರೆ, ಕೊಡೋಕ್ಕೆ ಅವ್ರು ಕೇಳಿದ್ನ ಕೊಡೋಕ್ಕೆ ಅನುದಾನ ಇಲ್ಲ ಸರ್. ಈ ಫಿಫ್ಟೀನ್ ಫೈನಾನ್ಸಲ್ಲಿ ನಾವು ಏನು ಮಾಡೋಕ್ಕೆ ಅಂತ ನಾವು ಇಡೋಕ್ಕಾಗಲ್ಲ ಸರ್. ಸರ್ಕಾರ ಒಂದು ಸುತ್ತೋಲೆ ಹಿಂದ್ಗಡೆನೆ ಕಳಿಸಿರುತ್ತೆ, ನಾವು ಅವ್ರು ಹೇಳ್ದಂಗೆ ಇಟ್ಕೊಂಬರ್ಬೇಕು ಸರ್. ಅದು ಇಲ್ಲ ಆಗಲ್ಲ ಸರ್. ನಮ್ಗೆ ಬೇಕು ಅಂದಾಗ ನಾವು ಇಡಬೇಕು, ಇಡೋಕ್ಕಾಗಲ್ಲ. ಬಟ್ ಅವ್ರು ಸುತ್ತೋಲೆ ಕಳ್ಸಿದ್ಮೇಲೆ ಅವ್ರಿಗೆ ಬೇಕಾದಂಗೆ ನಾವು ಇಡೋದು ಸರ್. ಜನರ ಸಮಸ್ಯೆಗೆ ಹೆಂಗೆ ಸರ್ ಸ್ಪಂದಿಸೋಕ್ಕಾಗತ್ತೆ ನಾವು? ಜನ ಕೇಳಿದಕ್ಕೆ ಏನು ಕೊಡೋಕ್ಕಾಗತ್ತೆ?
Yes sir.
Okay,
Sir, ಇನ್ನು ತಾವು ಇಪ್ಪತ್ತು ವರ್ಷದಿಂದ BJP ಪಕ್ಷದಲ್ಲಿ ಒಂದು ಸಕ್ರಿಯ ಕಾರ್ಯಕರ್ತರಾಗಿ ಈ ಒಂದು ಸೇವೆಯನ್ನು ಸಲ್ಲಿಸಿದಿರಿ.
ಹೌದು
ಈ ಒಂದು BJP ಪಕ್ಷ ಯಾವ ರೀತಿ ಒಂದು ಸಂಘಟನೆಯನ್ನು ಮಾಡಿದಿರಿ ಇಪ್ಪತ್ತು ವರ್ಷದಲ್ಲಿ ತಾವು?
ಸರ್. ನಾವು ಸಂಘಟನೆ ಅಂತ ಬಂದಾಗ ಚಡ್ಡಿ ಹಾಕ್ಕೊಂಡು ಕ್ಯಾನ್ಸ್ ಕ್ಯಾನ್ವಸ್ ಮಾಡ್ತಿದ್ವಿ. ಅವಾಗೆಲ್ಲ ಸಣ್ಣ ಹುಡುಗರು, ನಾವು ಹುಡುಗರು ಆಗಿಂದಾಗಿಂದ ಕ್ಯಾನ್ವಸ್ ಮಾಡ್ಕೊಂಬಂದಾರೆ. ಅಂದರೆ ಅದು ಒಂದು ಖುಷಿ. ನಾವು ರಾಜಕೀಯವಾಗಿ, ಇದು ರಾಜಕೀಯ ಅಂತಲ್ಲ, ಏನೋ ಒಂದು ಖುಷಿ ಅದು ಒಂದು ಕ್ಯಾನ್ವಾಸ್ ಮಾಡೋದು. ಯಾಕೆಂದರೆ ನಾನು ಆರನೇ ಕ್ಲಾಸಲ್ಲಿ ಹೋಗ್ಬೇಕಾದ್ರೆ ಜ್ಞಾನೇಂದ್ರಣ್ಣ ಎಲೆಕ್ಷನ್ನೇ ನಿಂತಿದ್ರು. ನಾನು ಮಂಡ್ಗದ್ದೆ ಶಾಲೆಯಲ್ಲಿ ಓದ್ತಾ ಇದ್ದೆ. ಆ ಜ್ಞಾನೇಂದ್ರಣ್ಣನ ಅವ್ರು ನೋಡೋಕ್ಕೆ ಒಂದು ಖುಷಿ ನಮ್ಮ. ಆವಾಗ ಅವರು ಅವ್ರಿಗೆ ಗೊತ್ತ ಅವರಿಗೂ ಗೊತ್ತಿಲ್ಲ, ನಮಗೂ ಅದೇನು ಕೂರಬಾರ್ದು ಅಂತಲೂ ಗೊತ್ತಿಲ್ಲ. ಅವಾಗ ನಾವು ಅವ್ರ ಭಾಷಣ ಕೇಳ್ತಿದ್ವಿ. ಜೊತೆಗೆ ಅವರಂದರೆ ನನಗೆಲ್ಲೋ ಒಂದು ಕಡೆ ಒಂಥರ ಇಷ್ಟನೇ, ಖುಷಿ, ಇಷ್ಟನೇ.
ಖುಷಿ.
ಯಾವ ಯಾವತ್ತೂ ಅವರು ಯಾರನ್ನೂ ಸಹ ಹೀನಾಯವಾಗಿ ಕಳಪೆಯಾಗಿ ನೋಡೋದಿಲ್ಲ. ಒಳ್ಳೆ ಮನುಷ್ಯ. ಅವ್ರನ್ನ ನೋಡೇ ಆದಷ್ಟು ನಾವು ರಾಜಕೀಯ ಅನ್ನೋ ಇದಕ್ಕೆ ಬಂದ್ವಿ
ಪ್ರತಿ ಹಳ್ಳಿ ಹಳ್ಳಿಗೂ ಹೋಗಿ ಒಂದು BJP ಪಕ್ಷವನ್ನು ಸಂಘಟನೆಯನ್ನು ಮಾಡಿದಿರಿ ಸರ್.
ನಾವು ಸರ್. ನಮ್ಮದು ಒಂದು ಗ್ರೂಪ್ ಇರುತ್ತೆ. ಈಗ ಇವತ್ತು ಸಂಜೆನೂ ಒಂದು ಮೀಟಿಂಗ್ ಇದೆ, ಹಾಗೆ ಈಗ ಎಲ್ಲ ಫೋನ್ ಮಾಡ್ಕೊತೀವಿ, ಮತ್ತು ಅಲ್ಲಿ ಹೋಗಿ ಮೀಟಿಂಗ್ ಅಟೆಂಡ್ ಮಾಡ್ತೀವಿ. ಹಿಂಗೆ ಮುಂದೆ ಹೆಂಗೆ ಮಾಡಬೇಕು ಏನು ಅಂತ ಹೇಳಿ ಆ ಥರ ನಿಟ್ಟಲ್ಲಿ ಈಗ ದೊಡ್ಡವ್ರು ಹೇಳ್ತಾರೆ ಈ ಥರ ಮಾಡಿ ಅಂತ, ಅಷ್ಟೇ ಸರ್.
ಕೆಲಸವನ್ನು
ಸರ್, ನಮ್ಮ ಪಂಚಾಯಿತಿ ವ್ಯಾಪ್ತಿಲಿ ಏನು ನಾವು ಹುಡುಗರು ಒಂದು ಟೀಮ್ ಇರುತ್ತೆ ನಮ್ಮದು. ಹೀಗೆ ಒಂದು ಟ್ರೂಪ್ ಇದ್ದೇ ಇರುತ್ತೆ ಸರ್. ಒಂದು ಗ್ರಾಮ ಅಂತ ಬಂದಾಗ ಒಂದು ಟ್ರೂಪ್ ಇರುತ್ತೆ ಸರ್. ಎಲ್ಲ ಚುನಾವಣೆಯಲ್ಲೂ ಎಮ್ ಎಲ್ ಎ ಎಲೆಕ್ಷನ್ ಆಗಿರ್ಬೋದು, ಎಂ ಪಿ ಎಲೆಕ್ಷನ್ ಆಗಿರ್ಬೋದು, ಪಂಚಾಯತ್ ಎಲೆಕ್ಷನ್ ಆಗಿರ್ಬೋದು, ಎಲ್ಲ ಎಲೆಕ್ಷನ್ನಿಗೂ ನಾವು ಗ್ರಾಮದಲ್ಲಿ ಒಬ್ಬೊಬ್ಬರು ಅಧ್ಯಕ್ಷರಿದ್ದಾರೆ, ಬೂತ್ ಅಧ್ಯಕ್ಷರು. ಅವರ ಮುಖಾಂತರ ನಾವೆಲ್ಲರೂ ಆ ಸಭೆಗಳನ್ನು ಮಾಡಿ ಪ್ರತಿ ಒಂದು ಮನೆಗೂ ವಿಸಿಟ್ ಆಗ್ತೀವಿ. ಅಂದರೆ ನಾವು ಮಾತ್ರ ಎರಡೆರಡು ಮೂರು ಮೂರು ಸಾರಿ ಹೋಗೋದು ಇರುತ್ತೆ. ನಮ್ಗೆ ಆತ್ಮೀಯರಾದಾಗ ನಾವು ಪರ್ಸನಲಿ ಮಾತಾಡಬೇಕಾಗತ್ತೆ, ಎಲ್ಲೋ ಒಂದು ಗೊಂದಲಗಳಿರುತ್ತೆ. ಆ ಥರ ಎಲ್ಲ ನಿಭಾಯಿಸ್ಕೊಂಡು ನಮ್ಮ ಇದನ್ನು ನಾನು ಮಾಡಿಕೊಡ್ತೀವಿ ಸರ್.
ಪ್ರತಿ ಮನೆಗೂ ಮನೆಗೂ ಹೋಗಿ ನಿಮ್ಮ ಪಕ್ಷದ ಒಂದು ಸಿದ್ಧಾಂತಗಳನ್ನು, ಅವರ ಕಾರ್ಯರೂಪ ರೂಪುರೇಷೆಗಳನ್ನು ಎಲ್ಲ ನೀವು ತಿಳುವಳಿಕೆಯಿಂದ ಹೇಳ್ತಿದ್ರಿ.
ಪ್ರತಿ ಮನೆಗೂ ಹೋಗ್ತೀವಿ, ಹೇಳ್ತೀವಿ ಸರ್. ಎಲ್ಲರೂ ನಾವು ಏನು ಕಾರ್ಯಕರ್ತರಿದ್ದೀವಿ, ಅದರಲ್ಲೂ ನಮ್ಮ BJP ಕಾರ್ಯಕರ್ತರು ಸ್ವಲ್ಪ ಚುರುಕಿ ಅಂತ ಹೇಳ್ಬೋದೇನೋ ಸರ್.
ಎಸ್ ಸರ್, ತುಂಬ ಸಂತೋಷ ಸರ್.
ಓಕೆ,
ಸರ್, ಇನ್ನು ಮುಖ್ಯವಾಗಿ ತಾವು ಆಧ್ಯಾತ್ಮಿಕವಾಗಿ ಈ ಚೆನ್ನಕೇಶವ ದೇವಸ್ಥಾನ ಕಮಿಟಿಯಲ್ಲಿ ಹೂವಿನ ಮನೆ ಹೂವಿನ ಮನೆಯ ಒಂದು ಊರಿನಲ್ಲಿ ಏನೇನು ಒಂದು ಕೆಲಸ ಕಾರ್ಯಗಳು ಈ ಒಂದು ಭಾಗದಲ್ಲಿ ಆಗಿದೆ ಸರ್?
ಮನೆ ಸರ್, ಅದು ಚೆನ್ನಕೇಶವ ದೇವಸ್ಥಾನ ಅನ್ನೋದು ತುಂಬ ಇತಿಹಾಸ ಒಂದು ದೇವಸ್ಥಾನ ಸರ್. ಅದು ಒಂದು ಆರುನೂರು ವರ್ಷದ ಹಿಂದಿನ ಕೆಳದಿ ಶಿವಪ್ಪ ನಾಯಕ ಅವರ ಕಾಲದ ದೇವಸ್ಥಾನ ಅದು ಸರ್. ಅದು ತುಂಬ ಚೆನ್ನಾಗಿತ್ತು. ಒಂದಿನ ನಾನು ಹೀಗೆ ಫಸ್ಟ್ ಗೆದ್ದಿದ್ದಷ್ಟೇ, ಯಾರೋ ಎರಡು ಜನ ಆ ದೇವಸ್ಥಾನನ ಹುಡ್ಕೊಂಬಂದರು ಸರ್, ತೀರ್ಥಹಳ್ಳಿ ಕಡೆ ಹುಡುಗರು. ಆ ದೇವಸ್ಥಾನದಲ್ಲಿ ಅಷ್ಟೊತ್ತಿನೊಳಗೆ ನಿಧಿ ಗಿಧಿ ಎಲ್ಲ ಭಾಳಷ್ಟು ವರ್ಷಗಳ ಹಿಂದೆ ಎಲ್ಲ ಕಿತ್ಬಿಟ್ಟಿದ್ರು. ಆ ದೇವಸ್ಥಾನನ ಅವ್ರು ಹುಡ್ಕೊಂಬಂದ್ರಲ್ಲ ಅಂಥೇಳಿ ನಾನು ಯಾಕ್ರಪ್ಪ ಅಂತ ನಾನು ಹಿಂಗೆ ಕೇಳಿದಾಗ, ಇಲ್ಲ ಸರ್, ಅದರಲ್ಲಿ ಏನೋ ಒಂದು ಶಾರ್ಟ್ ಮೂವಿ ಮಾಡೋದಕ್ಕೆ ಆ ದೇವಸ್ಥಾನ ಹುಡುಕ್ತಾ ಇದ್ದೀವಿ ಅಂತ. ಸರ್ ನಾನು ಅವ್ರ ಜೊತೆಗೆ ಹೋದೆ ಸರ್. ನನಗೆ ದೇವಸ್ಥಾನನೇ ಸಿಗಬಾರ್ದ, ಕಾಡು ಒಳಗೆ ಕಾಡೊಳಗೆ ಫುಲ್ ಮುಚ್ಕೊಂಡ್ಬಿಟ್ಟಿದೆ ದೇವಸ್ಥಾನ, ಮರ ಅದ್ರ ಮೇಲೆ ಹುಟ್ಟುಬಿಟ್ಟಿದೆ. ಅಂಥ ದೇವಸ್ಥಾನ ಒಂದು ಹಾಳಾಗ್ತಿದೆ ಅಂತ ಅವತ್ತು ನನ್ನ ಮನಸ್ಸಿಗೆ ಯಾಕೋ ಬಂತು ಸರ್. ನನ್ನ ಫ್ರೆಂಡ್ ಒಬ್ರು ಇದ್ದಾರೆ, ಹುಕ್ಲಬೆಲ್ ಪ್ರದೀಪು, ಮಾಲ್ತೇಶ್ ಅಂತ. ಅವರು ನಾವೆಲ್ಲ ಕೂತು ಮಾತಾಡಿದ್ವಿ, ಇಂಥದ್ದೊಂದು ದೇವಸ್ಥಾನ ಹಿಂಗೆ ಹಾಳು ಬೀಳ್ತಾ ಇದೆಯಲ್ಲ ಸರ್. ಸುತ್ತ ತೋಟ ಮಾಡಿ ಅದನ್ನೆಲ್ಲ ಅಗದು ದೇವಸ್ಥಾನನೇ ತೆಗಿತಾಯಿದ್ರು. ಅವತ್ತೆಲ್ಲ ಕೂತ್ಕೊಂಡು ಮಾತಾಡಿ ನಾವು ನಾವೇ ಸ್ವಂತ ಸರ್, ನಾವೇ ಸ್ವಂತ ಅದನ್ನೆಲ್ಲ ಕಾಡೆಲ್ಲ ಕಡಿದು ನಾವೇ ಕಿತ್ವಿ, ಗೆಡ್ಡೆ ಎಲ್ಲ ಕಿತ್ತು ಜೆ ಸಿ ಬಿ ತಂದು, ಆ ದೇವಸ್ಥಾನದ ಪಕ್ಕ ಎಲ್ಲ ಜೆ ಸಿ ಬಿ ಹೋಗಂಗಿರಲಿಲ್ಲ, ನಾವೆಲ್ಲ ಕಿತ್ತಾಕಿ ಜೆ ಸಿ ಬಿ ತಂದು ಎಲ್ಲ ರೆಡಿ ಮಾಡಿ ಆ ದೇವಸ್ಥಾನ ಒಂದು ಹಂತಕ್ಕೆ ತಂದ್ವಿ. ಆಮೇಲೆ ಒಂದಷ್ಟು ಪೂಜೆ ಪುನಸ್ಕಾರ ಎಲ್ಲ ಗೊತ್ತಿರೋದೆಲ್ಲ ಸರ್ ಹಿಂದೂಗಳಂದಮೇಲೆ, ಅದನ್ನೆಲ್ಲ ಮಾಡಿಸಿದ್ವಿ. ಮಾಡಿಸಿ ಈಗ ದೇವಸ್ಥಾನ ಫೌಂಡೇಶನ್ ಆಗಿದೆ, ಗೋಡೆ ಆಗಿದೆ, ಒಂದು ಸ್ಲ್ಯಾಬ್ ಮಟ್ಟಕ್ಕೆ ಹೋಗಿದೆ. ಸ್ಲ್ಯಾಬ್ ಅಂದರೆ ಒಂದು ಒಂದು ಮುಚ್ಚಿಗೆ, ಅದು ಕ ಸ್ಲ್ಯಾಬ್ ಅಲ್ಲ, ಬರೀ ಕಲ್ಲಿಂದ ದೇವಸ್ಥಾನ ಗೋಪುರ ಆಗಬೇಕು ಸರ್. ಈಗ ಸ್ವಲ್ಪ ಮೂಲಭೂತ ಸೌಕರ್ಯದ ಸೌಕರ್ಯದ ಕೊರತೆ ನಮಗೆ ಕಾಡಕ್ಕೆ ಶುರು ಆಗಿದೆ. ಈಗಾಗಲೇ ಒಂದು ಹತ್ತು ಹನ್ನೆರಡು ಹತ್ತು ಎಂಟು ಹತ್ತು ಲಕ್ಷ ಹಾಕಿದ್ವಿ, ಇನ್ನೂ ಸುಮಾರು ದುಡ್ಡು ಬೇಕು ಸರ್. ಅದಕ್ಕೆ ಸ್ವಲ್ಪ ಸ್ವಲ್ಪ ಸ್ಲೋ ಮಂದಗತಿಲಿ ನಡೀತಾ ಇದೆ. ಈಗಾಗಲೇ ಎರಡು ವರ್ಷ ಆಯಿತು ನಾವು ಶುರು ಮಾಡಿ, ಎರಡು ಮೂರು ವರ್ಷ ಆಯಿತು ಶುರು ಮಾಡಿ. ಸ್ವಲ್ಪ ಹಣಕಾಸಿನ ಪ್ರಾಬ್ಲಮ್ ಇರೋದ್ರಿಂದ ಸ್ವಲ್ಪ ಈ ಭಾಗದ ಜನನೂ ಸ್ವಲ್ಪ ಬಡವರು ಇರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಿದೆ. ಜೊತೆಗೆ ಮಾಡಬೇಕು ಅನ್ನೋ ಒಂದು ಹುಮ್ಮಸ್ಸಿಂದ ಮಾಡ್ತಾಯಿದ್ದೀವಿ sir.
Yes sir. Sir, ಇನ್ನು ತಾವು ಒಂದು ಈ ಒಂದು ರಾಜಕೀಯದ ಜೊತೆಗೆ ಸಾಮಾಜಿಕ ರಂಗದವನ್ನು ಯಾವ ರೀತಿ ಒಂದು ಕೆಲಸ ಕಾರ್ಯಗಳಿಗೆ ತಮಗೆ ಪ್ರೋತ್ಸಾಹ ಆಯಿತು, ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬಂದ್ರಿ ಸರ್?
ಹೌದು ಸರ್, ನನ್ನ ಮೊದಲಿಂದನೂ ನನಗೆ ಯಾರಾದರೂ ಏನಾದರೂ ಕೇಳಿದರೆ ಒಂಥರ ಆಸಕ್ತಿ ಜಾಸ್ತಿ. ಈಗ ನಮ್ಗೆ ಈಗ ನಾ ಸಮಾಜ ಸೇವೆ ಮಾಡಬೇಕು ಅನ್ನೋ ಆಸಕ್ತಿ ಜಾಸ್ತಿ.
ಸಮಾಜ ಸೇವೆ ಮಾಡಬೇಕು ಅನ್ನುವಂಥ ಆಸಕ್ತಿ,
ಈಗ ಯಾರೋ ಒಂದು ಹುಡುಗರು, ಅಣ್ಣ ನಾವು ಆಟ ಆಡಬೇಕು, ಈಗ ಕೊರೋನಾ ಟೈಮಲ್ಲಿ ಏ ಅಲ್ಲಿ ಆವತ್ತು ಆಟ ಇಟ್ಕೊಂಡ್ಬಿಟ್ಟಿದ್ರು, ಆವಾಗಲೇ ಸ್ಟ್ರೈಕ್ ಕೊರೋನಾ ಬಂದಾಗ್ಬಿಡ್ತು, ಹುಡುಗರು ಹಣ ಮಾಡಲೇಬೇಕು ಅಂತ. ಈಗ ನಾವು ಅಂಥ ಸಂದರ್ಭದಲ್ಲಿ ಹುಡುಗರನ್ನ ಬಿಟ್ಕೊಡೋಕ್ಕಾಗಲ್ಲ ಸರ್. ನಾವು ಆಮೇಲೆ ಪಿ ಡಿ ಒಗೆ, ನಮ್ಮ ಪಿ ಡಿ ಒಗೆ ಒಂದು ಫೋನಲ್ಲೇ ಮೊ ವಾಟ್ಸಪ್ಪಲ್ಲೇ ಲೆಟ್ರ್ ತೊಗೊಂಡು ಭಾಳಷ್ಟು ಮಾಡಿದ್ವಿ ಸರ್. ನಮ್ಮ ಹುಡುಗರು ಏನು ಕೇಳಿದ್ರು ಇಲ್ಲ ಅಂತ ಹೇಳಲ್ಲ ನಾವು. ಆಡ್ತೀರಾ, ಹಾಂ, ಬೇರೆ ಥರ ಯಾವುದೋ ಒಂದು ಬೇರೆ ಯೋಚನೆ ಮಾಡಿ ಅದಕ್ಕೆ ಇನ್ನೊಂದೇನೋ ಯಾರ ಹತ್ರನೋ ದುಡ್ಡು ಕಲೆಕ್ಟ್ ಮಾಡಿ, ಅದಕ್ಕೆಲ್ಲ ಏನು ಪಂಚಾಯತಿದೇನು ಬರಲ್ಲ, ಬಟ್ ದುಡ್ಡು ಕಲೆಕ್ಟ್ ಮಾಡಿಸಿ ಜೊತೆಗೆ ಹುಡುಗರು ಬೆನ್ನಿಂದ ಇರ್ತೀವಿ ಸರ್ ಎಲ್ಲ.
ಅಂದರೆ ತಾವು ಮುಂದೆ ನಿಂತು ಒಂದು ಜವಾಬ್ದಾರಿಯುತವಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ರಿ.
ಈಗ ಒಂದು ಕ್ರಿಕೆಟ್ ಆಡಬೇಕು ಅಂತ ನಮ್ಮ ಕಾಸರಳ್ಳಿ ಗ್ರಾಮದಲ್ಲಿ ದೊಡ್ಡ ಫೀಲ್ಡ್ ಮಾಡಿದ್ದೀವಿ, ಕ್ರಿಕೆಟ್ ಆಡಬೇಕು ಅಂತ ನನ್ನ ಕೈಯಿಂದ ಇಪ್ಪತ್ತೇಳು ಸಾವಿರ ರೂಪಾಯಿ ಅಮೌಂಟ್ ಹಾಕಿ ಮಾಡಿಸ್ಕೊಟ್ಟಿದ್ದೀನಿ ಸರ್ ಆ ಫೀಲ್ಡನ್ನು. ಯಾಕಂದರೆ ಅವ್ರು ಆಡಲಿ ಅನ್ನೋ ಒಂದೇ ಉದ್ದೇಶ, ಹಣ ಬೇಕು ನಾವು ಆಡ್ತೀವಿ, ಆ ಆಡಿ ಅಂತ ಅಂದರೆ ನಮ್ಮ ಖುಷಿ ಪ್ರತಿಯೊಬ್ಬರಿಗೂ. ನಾವು ಯಾರು ಏನೇ ಕೇಳಲಿ ನಾವು ಹಿಂಗೆ ಮಾಡಬೇಕು ಅಂತ ಏನೋ ಒಂದು ಅದು ಅದಕ್ಕೆ ಅದೇ ಆದ ಒಂದು ಸಜೆಷನನ್ನು ಕೊಡ್ತೀವಿ. ಹಿಂಗೆ ಹೋದ್ರೆ ಹಿಂಗಾಗತ್ತೆ, ಹಿಂಗೆ ಹೋಗೋಣ, ನಾವು ಹೋಗ್ತೀವಿ, ನಾವು ನಿಂತ್ಕೋತೀವಿ.
Yes sir, yes sir.
Okay
ಇನ್ನು ಆಧ್ಯಾತ್ಮಿಕವಾಗಿ ಈ ಚೆನ್ನಕೇಶವ ದೇವಸ್ಥಾನದ ಜೊತೆಗೆ ಈ ಭಾಗದಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳು ಒಂದು ಆಧ್ಯಾತ್ಮಿಕವಾಗಿ ಆಗಿದೆ ಸರ್?
ಸರ್, ಎಲ್ಲ ಸಾಧಾರಣ ಏನೇ ಸಮಸ್ಯೆ ಆದರೂ ಜನ ಫೋನ್ ಮಾಡ್ತಾರೆ. ಯಾವುದೇ ಸಮಸ್ಯೆಗೂ ನಾವು ಅವ್ರ ಜೊತೆಗಿರ್ತೀವಿ. ಜೊತೆಗೆ ಈಗ ಒಂದು ಆಟ ಆಗಿರ್ಬೋದು, ಈಗ ಏನೋ ಒಂದು ಮನೇಲಿ ಸಮಸ್ಯೆ ಆಗಿರ್ಬೋದು, ಬೇರೆ ಯಾವುದೇ ಥರದ್ದಾಗಿರ್ಬೋದು, ಅವ್ರ ಬೆನ್ನಿಂದ ನಾವು ಇರ್ತೀವಿ. ನಮ್ಮ ಹತ್ರಕ್ಕೆ ಅವ್ರು ಬಂದರೆ ನಾವು ನಿಜವಾಗ್ಲೂ ಅವ್ರ ಬೆನ್ನಿಂದ ಇರ್ತೀವಿ. ಅವ್ರಿಗೆ ಯಾವುದೇ ಥರದ ತೊಂದರೆ ತಾಪತ್ರ ಆಗದಿದ್ದಂಗೆ ನಾವು ನಮ್ಮ ಕೈಯಲ್ಲಾದಷ್ಟು ಮಟ್ಟಿಗೆ ನಾವು ನೋಡ್ತೀವಿ.
Yes sir. Sir, ಇನ್ನು ತಮ್ಮನ್ನು ಇಲ್ಲಿವರೆಗೆ ಬೆಳೆಸಿದಂಥ ಒಂದು ತಮ್ಮ ಗ್ರಾಮದ ಜನತೆಗೆ, ಗ್ರಾಮ ಪಂಚಾಯಿತಿಯ ಎಲ್ಲ ಸಿಬ್ಬಂದಿ ವರ್ಗಕ್ಕೂ, ಆಡಳಿತ ಮಂಡಳಿಯವರಿಗೂ ಯಾವ ರೀತಿ ನಮ್ಮ ಮೀಡಿಯಾ ಮೂಲಕ ಸಂದೇಶವನ್ನು ತಾವು ಹೇಳಲಿಕ್ಕೆ ಬಯಸ್ತೀರಿ?
ಸರ್, ಇದೊಂದು ಒಳ್ಳೆ ಪ್ರಶ್ನೆ ಸರ್. ಎಲ್ಲೋ ಇದೆ ಸರ್, ನಮ್ಮ ಜೀವನ ಈ ಮಟ್ಟಕ್ಕೆ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ಅಥವಾ ಈ ಥರ ನಾವು ಬೆಳಿತೀವಿ ಮುಂದೆ ಒಂದಿನ ನನ್ನ ಪಂಚಾಯಿತಿಲಿ ಒಬ್ಬ ಕಟ್ಟ ಕಡೆಯ ವ್ಯಕ್ತಿಯಾಗಿ ಬದುಕಿದವನು ಪಂಚಾಯಿತಿಲಿ ಪ್ರಮುಖ ವ್ಯಕ್ತಿ ಆಗ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ ಸರ್. ಇವತ್ತು ನನ್ನ ಕಾಸರಳ್ಳಿ ಜ ಗ್ರಾಮದ ಜನರನ್ನು ನಾನು ಮರೆಯೋಕ್ಕೆ ಆಗಲ್ಲ ಸರ್, ನನ್ನ ಲೈಫ್ ಇರೋವರೆಗೂ. ನನ್ನ ನಾನು ಮತ್ತೆ ರಾಜಕೀಯದಲ್ಲಿ ನಿಲ್ತೀನಿ ಅನ್ನೋದಕ್ಕಿಂತ ನನ್ನ ನನ್ನ ಕೊನೆಯ ಉಸಿರಿಲಲ್ಲಿಗೂ ನಮ್ಮ ಕಾಸರಳ್ಳಿನ ಬಿಟ್ಕೊಡೋ ಮಾತೇ ಇಲ್ಲ ಸರ್, ಮಾತೇ ಇಲ್ಲ. ಯಾಕಂದರೆ ಅವ್ರು ನನಗೆ ನನಗೆಲ್ಲದನ್ನು ಕೊಟ್ಟರು ಸರ್, ಇನ್ನೇನು ಹೇಳ್ಕೊಳ್ಳೋ ಅಂಥದ್ದೇನಿಲ್ಲ, ಎಲ್ಲದನ್ನು ಕೊಟ್ಟಿದ್ದೆ ಸರ್. ಒನ್ಸ್ ಒನ್ ಟರ್ಮು ಗೆದ್ದಿದ್ದೀನಿ, ಅಧ್ಯಕ್ಷನ್ ಮಾಡಿದ್ರು, ಉಪಾಧ್ಯಕ್ಷ ಆದೆ, ಸದಸ್ಯ ಆದೆ, ಎಲ್ಲದೂ ಮುಗೀತದಲ್ಲ ಸರ್. ಇನ್ನೇನು ಕೊಡಬೇಕಾಗಿದೆ ನನಗೆ ಅವರು? ಅವ್ರಿಗೆ ಇನ್ನೇನಾದರೂ ನಾನು ಕೊಡಬೇಕಷ್ಟೆ ಸರ್. ಈ ಮೂಲಕ ನನಗೊಂದು ಅವಕಾಶ ಸಿಕ್ಕಿದೆ. ಈ ಮೂಲಕ ನಾನು ನನ್ನ ಊರಿನ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನನ್ನನ್ನು ಅಧ್ಯಕ್ಷ ಮತ್ತು ಸದಸ್ಯನಾಗಿ ಮತ್ತು ಉಪಾಧ್ಯಕ್ಷನಾಗಿ ಮಾಡಿದ ನನ್ನ ಎಲ್ಲ ಸದಸ್ಯ ಬಾಂಧವರಿಗೂ, ನನ್ನ ಪಂಚಾಯಿತಿ ಸಿಬ್ಬಂದಿಗಳಿಗೂ, ನಮ್ಮ ಪಿ ಡಿ ಒ ಸರ್ ಅವರಿಗೂ ಧನ್ಯವಾದಗಳು. ಹಾಗೆ ನನ್ನ BJP ಪಕ್ಷದ ನನ್ನ ಹಿರಿಯರು, ನನ್ನ ಮುಖಂಡರಾಗಿರುವ ಎಲ್ಲರಿಗೂ, ಜೊತೆಗೆ ನಮ್ಮ ಆರಗ ವಿಧಾನಸಭಾ ಕ್ಷೇತ್ರದ ಆರಗ ಜ್ಞಾನೇಂದ್ರ ಸರ್ ಅವರಿಗೂ, ಎಮ್ ಎಲ್ ಎರಾಗಿರುವಂಥ ಮಾಜಿ ಗೃಹ ಸಚಿವರಾಗಿರುವಂಥ ಆರಗ ಜ್ಞಾನೇಂದ್ರ ಸರ್ ಅವರಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದ.
ವಿಧಾನಸಭಾ ಕ್ಷೇತ್ರದ ತುಂಬ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಮತ್ತು ನಮ್ಮ ವೀಕ್ಷಕರ ಮುಂದೆ ತಮ್ಮ ಒಂದು ಗ್ರಾಮ ಪಂಚಾಯತಿಯ ಕಾರ್ಯವೈಖರಿಯನ್ನು, ಸಾಮಾಜಿಕ ರಂಗದ ವಿಷಯಗಳನ್ನು ಹಂಚಿಕೊಂಡದಕ್ಕಾಗಿ ತುಂಬ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ತೆ ಸರ್.
ತಾವು ನೋಡೋದಲ್ಲ ವೀಕ್ಷಕರು, ಎಷ್ಟೊತ್ತು ಮಾತನಾಡಿದಂತಹ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕು ತೀರ್ಥಮುತ್ತೂರು ರಾಮಕೃಷ್ಣಪುರ ಗ್ರಾಮ ಪಂಚಾಯಿತಿಯ ನಿಕಟಪೂರ್ವ ಅಧ್ಯಕ್ಷರು, ಹಾಲಿ ಉಪಾಧ್ಯಕ್ಷರು ಶ್ರೀ ಬಾವಾಣಿ ಗಿರೀಶ್ ಸರ್ ಅವರ ಮಾತುಗಳನ್ನು. ಇವರ ಇನ್ನಷ್ಟು ಮಾಹಿತಿಯಾಗಿ ಲಾಗಿನ್ ಆಗಿ W W W dot politicians in India dot com at social media. Jai Hind, Jai Karnataka.